ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಹಾರೂಗೇರಿ ಪಟ್ಟಣದಲ್ಲಿ ವಾಲ್ಮೀಕಿ ಹಾಗೂ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಹಾರೂಗೇರಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಪ್ರತಿಭಟಿಸಿದ ಪ್ರತಿಭಟನಾಕಾರರು. ನೂರಾರು ಸಂಖ್ಯೆಯ ಪ್ರತಿಭಟನಾಕಾರರು ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ರಮೇಶ್ ಕತ್ತಿ ಅವರ ಪ್ರತಿಕೃತಿ ಹಿಡಿದು ರಮೇಶ್ ಕತ್ತಿ ಅವರಿಗೆ ಧಿಕ್ಕಾರ ಕೂಗುತ್ತಾ ಪಾದಯಾತ್ರೆ ಮೂಲಕ ಸಾಗಿ ಮಾನವ ಸರಪಳಿ ನಿರ್ಮಿಸಿದರು. ವಾಲ್ಮೀಕಿ ಸಮಾಜ ಮತ್ತು ದಲಿತ ಪರ ಸಂಘಟನೆಯ ಪ್ರತಿಭಟನಾಕಾರರು ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ಮತ್ತು ರಾಯಬಾಗ್ ಸಂಪರ್ಕಿಸುವ ರಸ್ತೆ ತಡೆದು ಪ್ರತಿಭಟಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಪ್ರತಿಭಟನಾಕಾರರು ಸಮಾಜ ವಿರೋಧಿ ರಮೇಶ್ ಕತ್ತಿಗೆ ಧಿಕ್ಕಾರ ಕೂಗಿ ಸಿಪಿಐ ಜಿರ್ಗಿಯಾಳ ಅವರಿಗೆ ಮನವಿ ಸಲ್ಲಿಸಿ ರಮೇಶ್ ಕತ್ತಿಯವರ ಪ್ರತಿಕೃತಿ ದಹಿಸಿದರು. ಜಾತಿ ನಿಂದನೆ ಕೇಸ್ ದಾಖಲಿಸಿ ಕೂಡಲೇ ಬಂಧಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರಾಮಣ್ಣ ಗಸ್ತಿ ಅವರು ಎಚ್ಚರಿಕೆ ನೀಡಿದರು. ದಲಿತ ಮುಖಂಡರಾದ ಸುರೇಶ್ ಐಹೊಳೆ, ಮಹೇಶ್ ಐಹೊಳೆ, ರಮೇಶ್ ಕತ್ತಿ ಅವಹೇಳನ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಾಯಣ್ಣವರ್, ವಿಠಲ್ ಚೌಗ್ಡಾ, ಪ್ರಮೋದ್ ಗಸ್ತಿ, ರವಿ ಗಸ್ತಿ, ಮಲ್ಲಪ್ಪ ಗಸ್ತಿ, ಅಪ್ಪಾಸಾಬ್ ಸರಿಕರ್, ಹನುಮಂತ್ ಮನ್ಸೂರ್, ಪಿಂಟು ಕಾಂಬಳೆ, ಬುರಾನ್ ಸಾಬ್ ಶೇಖ್ ಹಾಗೂ ವಾಲ್ಮೀಕಿ ಸಮಾಜ ಮತ್ತು ದಲಿತ ಸಂಘಟನೆ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಸವಣ್ಣವ್ರು ಹೇಳ್ತಾರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮಪ್ಪ Madara Chennaiah.
ವರದಿಗಾರರು ಹನುಮಂತ್ ಸನ್ನಕಿನವರ್, U K first news, Raibag.
ರೀತಿಯಲ್ಲಿ ಮಾತಾಡಿ ಇಂಥವ್ರ ಮೇಲೆ ನಮ್ಮ ಹಾರುಗೇರಿಯ ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ಸುಮೋಟೋ ಕೇಸ್ ಅಂದ್ರೆ ಸ್ವ ಸ್ವ ಇಚ್ಛಿತವಾಗಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು. ಅಕಸ್ಮಾತ್ ಮಾಡದೇ ಇದ್ರೆ ಈ ಹೋರಾಟ ಇನ್ನು ಉಗ್ರವಾಗ ಉಗ್ರ ಆಗುತ್ತೆ. ಜೊತೆಗೆ ಅವರ ಯಾರದಾರ್ಲ ಕತ್ತಿ ಅಂತ ಹೇಳಿ ಕತ್ತಿ, ಆ ಕತ್ತಿಗೆ ಬುದ್ಧಿ ಕಲಿಸುವ ಸಂದರ್ಭ ಈಗ ನಮಗೆ ಒದಗಿ ಬಂದೈತಿ. ಆ ವ್ಯಕ್ತಿ ಬಾಯಿ ತೆಗೆದ್ರಾತು ಅವನ ಬಾಯಾಗ ಹೊಲಸು ಬೇಗಳ ದಲಿತರಿಗೆ ಅವಮಾನ ಆಗೋ ರೀತಿ ಮಾತಾಡ್ತಾನೋ.
ಬಸವಣ್ಣವ್ರು ಹೇಳ್ತಾರೆ ಹನ್ನೆರಡನೇ ಶತಮಾನದಲ್ಲಿ, ನಮ್ಮಪ್ಪ ಮಾದಾರ ಚೆನ್ನಯ್ಯ, ಬಪ್ಪ ಡೋಹರ ಕಕ್ಕಯ್ಯ, ಅಯ್ಯರಯ್ಯ ನಮ್ಮ ಕಿನ್ನರಿ ಜೋಗ ಎಂದು ಮಹಾನ್ ಮಾನವತಿ ಬಸವಣ್ಣ ಹೇಳ್ತಾರೆ. ಅಂಥವ್ರ ಅನುಯಾಯಿಗಳಾದ ನೀವು ನಿಮ್ಮ ಹೊಲಸು ಮನಸ್ಸಿನಿಂದ ಒಂದು ಸಮುದಾಯವನ್ನು ನಿಂದನೆ ಮಾಡ್ತೀರಿ. ನಮ್ಮ ಭರತ ಭೂಮಿಗೆ ನಾವು ಮಾತೃಭೂಮಿ ಅಂತೀವಿ, ನಮ್ಮ ಭರತ ಭೂಮಿಗೆ ನಾವು ತಾಯಿ ಸ್ಥಾನ ಕೊಡ್ತೀವಿ. ಅಂತ ತಾಯಿಯನ್ನು ಬೈತೀರಿ ಅಂದ್ರೆ ನೀವು ಎಂಥ ನಾಲಾಯಕರಿರ್ಬೇಕು. ನಾವು ದೊಡ್ಡವರಾದ್ರೆ ಸಾಲದು, ನಮ್ಮಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದ್ರೆ ಸಾಲದು, ನಾವು ಶ್ರೀಮಂತರು ಅನಿಸ್ಕೊಂಡ್ರೆ ಸಾಲದು, ನಮ್ಮಲ್ಲಿನ ಅಂತರಂಗ ಶುದ್ಧಿ ಇರಬೇಕು, ನಮ್ಮಲ್ಲಿನ ಮನಸ್ಸು ಶುದ್ಧಿ ಇರಬೇಕು. ಭರತ ಭೂಮಿಯ ಒಂದು ನೂರ ನಲವತ್ತು ಕೋಟಿ ಜನರನ್ನು ಸಮಾನತೆಯಿಂದ ನೋಡುವ ಮನಸ್ಸು ಶುದ್ಧಿ ಇರಬೇಕು. ಅವಾಗ ಮಾತ್ರ ನೀವು ಶ್ರೀಮಂತರು.
ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ನಿಮ್ಮಲ್ಲಿ ಕೀಳರಿಮೆ ಹೋಗಲಿಲ್ಲ, ಎಲ್ಲರನ್ನು ಸಮಾನತೆಯಿಂದ ಕಾಣುವ ಗುಣ ಬರಲಿಲ್ಲ. ಬಂಧುಗಳೇ, ಯಾರನ್ನು ವೃತ್ತಿಯಿಂದ ಅಳಿಬಾರದು, ಯಾರನ್ನು ಜಾತಿಯಿಂದ ಅಳಿಬಾರದು, ಯಾರನ್ನು ಬಡತನ ಶ್ರೀಮಂತಿಕೆಯಿಂದ ಅಳಿಬಾರದು. ಮಾನವ ಸಂಕುಲ ಒಂದೇ. ಈ ಭೂಮಿ ಮೇಲೆ ನಾವೆಲ್ಲರೂ ಬದುಕ್ತೀವಿ, ಎಲ್ಲರೂ ಅನ್ನ ತಿಂತೀವಿ, ಎಲ್ಲರಿಗೂ ಆ ಭಗವಂತ ಗಾಳಿ ಕೊಡ್ತಾನೆ, ಪ್ರಕೃತಿ ನೀರು ಕೊಡುತ್ತೆ. ನಮ್ಮ ಮೈಯಲ್ಲಿ ಹರಿಯೋದು ಒಂದೇ ರಕ್ತ. ನಾವೆಲ್ಲರೂ ಸಹ ಕುಟುಂಬ, ಪರಿವಾರ, ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ಹೀಗೆಲ್ಲ ಇದ್ರೂ ಕೂಡ ನಮ್ಮ ಆಯುಷ್ಯ ಕೂಡ ಒಂದೇ ಆಗಿರುತ್ತೆ. ಆದ್ರೂ ಕೂಡ ನಿಮ್ಮ ಹೊಲಸು ಮನಸ್ಸು, ನಿಮ್ಮ ಹೊಲಸು ಬುದ್ಧಿ, ನಿಮ್ಮ ದುರಂಕಾರ ಒಂದು ಜಾತಿ ನಿಂದಿಸುತ್ತೆ, ಒಂದು ತಾಯಿಯನ್ನು ನಿಂದಿಸುತ್ತೆ ಅಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು.
ಒಂಬತ್ತು ಹತ್ತು ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಈ ಬ ಚಿಕ್ಕೋಡಿ ಮಾಜಿ ಸಂಸತ್ ಸದಸ್ಯ ರಮೇಶ್ ಕತ್ತಿ ಅನ್ನುವ ಕತ್ತೆ ನಮ್ಮ ವಾಲ್ಮೀಕಿ ಸಮಾಜದ ಬಾಂಧವರನ್ನು ಹೀನಾಯವಾಗಿ ಬೈದದ್ದಕ್ಕಾಗಿ ನಾವು ನಾವೆಲ್ಲ ನಮ್ಮ ವಾಲ್ಮೀಕಿ ಸಮಾಜ, ದಲಿತ ಸಮಾಜದವರೆಲ್ಲರೂ ಕೂಡಿಕೊಂಡು ಇವತ್ತು ಅವನ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅವನು ಈ ಬೇಡ ಕುಲವನ್ನು ಬೇಡ ಸುಳೆ ಮಕ್ಕಳು ಅಂತಂದದ್ದಕ್ಕಾಗಿ ಅವನಿಗೆ ಆ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲಿಕ್ಕೆ ನಾವು ಒತ್ತಾಯ ಮಾಡೋ ಸಂಬಂಧ ಇಲ್ಲೆಲ್ಲ ಕೂಡ್ಕೊಂಡಿದ್ದೀವಿ. ಆದ ಕಾರಣ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ನಾವು ಮನವಿಯನ್ನು ಕಟ್ಟಿದ್ದೇವೆ. ಈಗ ರಮೇಶ್ ಕತ್ತಿ ಅವರನ್ನು ಅಟ್ರಾಸಿಟಿ ಹಾಕಿ ಬಂಧಿಸಬೇಕು. ಅವರನ್ನು ಬಂಧಿಸದಿದ್ದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ನಾವು ಇಲ್ಲಿಯವರೆಗೆ ಬಹಳ ಸಮಾಧಾನದಿಂದ ಸಾವಧಾನವಾಗಿ ಬಂದಿದ್ದೀವಿ. ಆದರೆ ಈ ರಮೇಶ್ ಕತ್ತಿ ಅನ್ನುವ ಒಂದು ಕತ್ತೆ ನಮ್ಮ ಸಮಾಜವನ್ನೆಲ್ಲ ಹೀಯಾಳಿಸಿ ಮಾತಾಡಿದಾನೆ. ಈ ಸಮಾಜ ಈ ಜಾತಿ ನಿಂದನೆ ಮಾಡಿದ್ದಕ್ಕಾಗಿ ಅವನ ಮೇಲೆ ಒಂದು ಉಗ್ರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳ್ಕೊಂಡು ನಾವು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಪೊಲೀಸರು ಹಾಗೂ ತಹಸೀಲ್ದಾರ್ ಅವರು ಮುಂದಿನ ಕಾರ್ಯ ಕೆಲಸ ಕಾರ್ಯವನ್ನು ತೆಗೆದುಕೊಳ್ಳಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.